ಎಲ್ರಿಗೂ ನಮಸ್ಕಾರ, welcome to Neethushaiva YouTube channel. ಇವತ್ತು ಆಲ್ರೆಡಿ ನಮ್ಮ ಊರಿಗೆ ಬಂದಾಗಿದೆ. ಇಲ್ಲಿ ನಮ್ಮ ದಿನಚರಿ ಹೇಗಿರುತ್ತೆ ಅಂತ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಇವತ್ತು ಊರಲ್ಲಿ ಗೃಹಪ್ರವೇಶ ಮತ್ತು birthday ಇದೆ. ಎರಡು ಮುಗಿಸ್ಕೊಂಡು ಹೋಗ್ಬೋದಲ್ವಾ ಅಂತಲೇ ನಾವು ಊರಿಗೆ ಬಂದಿರೋದು. ಊರಿಗೆ ಬಂದಮೇಲೆ ಅವ್ನ ಮನೇಲಿರೋದೇ ತುಂಬ ಅಪರೂಪ. ಅವ್ರ ಅಪ್ಪನ ಜೊತೆ ಎಲ್ಲ ಕಡೆ ಸುತ್ತಾ ಇರ್ತಾನೆ. ಇವಾಗ ದೇವ್ರು ಕರ್ಕೊಂಬಂದಿದ್ದಾರೆ ಗೃಹ ಪ್ರವೇಶದ ಮನೇಲಿ, ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಇವತ್ತು ಹಾಕದೆ ಯೂಟ್ಯೂಬ್ಗೆ.
ಏನು ನೋಡ್ತಾಳೆ?
ಬಾರೆ ಬಾರೆ, ಕಟ್ ಮಾಡು, ಕಟ್ ಮಾಡು. ಬಾರ ತಮ್ಮ, ಅಕ್ಕ ಇಟ್ಕೊಡುವ ಬೇಗ. ಅಕ್ಕ
ಇವನ ಮರೆಯಕುತ್ತಾನೆ.
ತಮ್ಮ ಕೊಡು, ಕಟ್ ಮಾಡು ತಮ್ಮ ನೀನು ಇಲ್ಲಿ. ಬಾರಪ್ಪ, ಈ ಕಡೆ ಕಟ್ ಮಾಡ್ತೀವಲ್ಲ, ಯಾರು ಹೇಳ?
ಅವಳು ತಿಂದಿಲ್ಲ ನೋಡಿಲ್ಲಿ.
ಸಂತೋಷನಾ? ಬಂತಾ?
ನಿಂತವಳೆ ನೀ ಹೇಳ್ದಂಗೆ ಕೇಳ್ತಾ.
ಸಮಾಧಾನ ಆತಾ? ಮತ್ತೆ ಕಿರ್ಚ್ಕೊಂಡು ಓಡೋದಾಗಿರ್ತವ, ಯಾಕೆ ಬೆಕ್ಕು ಓಡೋತ್ತೆ ಅಂತ ಅನ್ಕೊಂಡಿದ್ದೆ. ಅದತ್ತಾಗಿ ಅವ್ನು ಬಂದ್ರೆ ಮನೇಲಿ ಇಲ್ಲ. ಬೆಳಗಿನ ಟೈಮ್ ಎದ್ದು ಬಂದು ಮ್ಯಾವ್ ಮ್ಯಾವ್ ಅನ್ನೋದು. ಅವ್ನು ಕಿರ್ಚೋದ್ ಮಾಡಿ ಬಂದಿಲ್ಲ ತಗೋದು.
ಇಲ್ಲಿ ಮ್ಯಾವ ಅಂತ ಇದ್ದಾಳೆ ಹುಲಿ.
ಯಾವುದು?
ಹುಲಿ. ಇಳಿ ಗುರು, ಹೋದ ಅವ್ನು ಹೋಗ್ತಾನೆ ಚಿಕ್ಕಪ್ಪ.
ಬಾ ಗುರು, ಟೈಮ್ ಆಯ್ತು, 11 ಗಂಟೆ ಆಯ್ತು, ಬೆಸಡ್ ಗುರು ಬಾರೋ. ಅಯ್ಯೋ. ಬರತ್ ಬಾ ಬಾ, ಕರ್ಕೋತೀನಿ ಬಾ ಅಲ್ಲಿಗೆ.
ಆಗಲ್ಲ ಗುರು, ಎದ್ ಕೇಳ್ತೀನಿ. ಏಯ್ ಬಾರಲ್ಲ, ಎಷ್ಟೊತ್ತು ಮಾಡ್ತೀಯಾ?
ಬಾ ಬಾ ಬಾ. ಹ್ಞೂ ಬಂತು ಬಾ, ಹ್ಞೂ ಬಾ.
ಎಲ್ಲಿಡ್ಲಿ?
ಬಾ ಬೇಗ ಬಾ ಬಾ.
ಬಾ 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 ಬಾ.
ಅಯ್ಯೋ ಇವನ ಬಾ ಮಗನೇ.
ಬಾ ಬಾ ಬಾ.
ಇವನು ಇಷ್ಟೊತ್ತಿಗೆ ದಾಟಬೇಕಾಗಿತ್ತು, ಯಾಕಂದರೆ ನಾವು ಮುಡಿ ಕೊಡೋಕೆ ಬಂದಾಗಲೇ ಬಾಗಿಲವರೆಗೂ ಹೋಗಿದ್ದ. ನಮ್ಮ ಅಜ್ಜಿ ಎಲ್ಲ ಎತ್ಕೊಂಡ್ಬಂದುಬಿಟ್ಟಿದ್ರು, ಹೊಡ್ಕೊಂಡ್ಬಿಡ್ತಾನೆ ಅಂತ. ಬಟ್ ಈ ಸಲ ಅವನು ಆರಾಮಾಗಿ ದಾಟ್ತಾನೆ, ಎಲ್ಲ ಕಡೆ ತುಂಬ ಫ್ಲೆಕ್ಸಿಬಲಾಗಿ ಹೋಗ್ತಾನಲ್ವ ಅಂತಲೇ ಬಿಟ್ಟಿದ್ದೀವಿ. ಯುಗಾದಿಗೆ ಬಂದಾಗಲೇ ದಾಟಿಸ್ಬಿಡೋಣ ಅಂತ ಕರ್ಕೊಂಬಂದಿದ್ವಿ, ಬಟ್ ಹೋಗೋಷ್ಟ್ರಲ್ಲಿ ನಂಗೆ ಮರ್ತೇ ಹೋಗಿದ್ದು. ಹಾಗಾಗಿ ಈ ಸಲ ದಾಟಿಸ್ತಿದ್ದೀವಿ.
ಕರೆಕ್ಟ್ ನಮ್ಮ ಬಾರ್ ಇಲ್ಲಿ.
ಬಂದ್ರು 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 ಬಂದ್ರು, ದಾಟದ್ರು ಲಾಸ್ಟಿಗೂ. ಬಾರಮ್ಮ ಹಿಂಗೆ ಸರಿ ಬಾರಮ್ಮ. ನಿಮ್ಮ ಬಾ.
ಬುವ ಇದೆಯಾ ಅಲ್ಲಿ? ಕರಿ ಬಾ ಬಾ ಬಾ. ಇವಾಗ ನಾವು ಊರಿಂದ ಹೋಗ್ತಾ ಇದ್ದೀವಿ. ಆಲ್ರೆಡಿ ಸಂಜೆ ಆಗಿದೆ, ಒಂದು 6 ಆಗಿರ್ಬೋದು. ಹೋಗ್ತಾ ಅಲ್ಲೇ ದಾರಿಲಿ ಅಂದಿವಿ ನಮ್ಮ ಅತ್ತಿಗೆನ ಊರಿಗೆ ಬಿಟ್ಬಿಟ್ಟು ಹೋಗಬೇಕು. ಬರ್ತ್ಡೇ ಫಂಕ್ಷನ್ ಇತ್ತಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಅತ್ತಿಗೆ ಕೂಡ ಬಂದಿದ್ದರು. ಅಮ್ಮನ ಕಳ್ಸೋದಕ್ಕೆ ಅಂತ ಅಣ್ಣ ಶೌರ್ಯ ಎಲ್ಲ ಬರ್ತಾ ಇದ್ದಾರೆ. ನಮ್ಮನ್ನು ಬಿಟ್ಬಿಟ್ಟು ಅವರೆಲ್ಲ ರಿಟರ್ನ್ ಆಗ್ತಾರೆ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಪುಟ್ಟದೊಂದು ಲೈಕ್ ಕೊಡಿ. Thank you for watching.